ವಾರಗಳಿಗಿಂತ ಮುಂಚಿತವಾಗಿ ಆರಂಭ ಮಾಡಿರುವ ಬಗ್ಗೆ ಅರಿವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೃಷಿ ಸಚಿವರಿಗೆ ಇರಬೇಕಿತ್ತು. ಇಡೀ ರಾಜ್ಯದಲ್ಲಿ ಒಂದೇ ಸಮಯಕ್ಕೆ ಬಿತ್ತನೆ ಮಾಡುವುದಿಲ್ಲ. ಹಾಗಾಗಿ ಕಲಬುರಗಿ, ಕೊಪ್ಪಳ, ಶಿವಮೊಗ್ಗ ಹಾಗೂ ಇತರ ಜಿಲ್ಲೆಗಳಲ್ಲಿ ಎಷ್ಟು ಯೂರಿಯಾ ಸ್ಟಾಕ್ ಇಡಬೇಕಾಗಿತ್ತು. ಬಿತ್ತನೆ ಬೀಜ ಎಷ್ಟು ಇಷ್ಟು.
ನಾ ಜರ ಮೊಬೈಲ್ ಹಿಂದ್ ತಗೋರಿ, ಓಟ್ ಜೂಮ್ ಮಾಡಿ ತಗೋತೀರಿ, ವೈಡ್ ತಗೋರಿ.
भारत माता की ರೈತ.
प्रदेश की कांग्रेस सरकार किसानों के पेट पे मारने का काम कर रही है। केंद्र की हमारी सरकार ने जितना भी ये खाद गोबरी कर्नाटक को दिया है, उसमें से एक हिस्सा भी किसानों को बांटने का काम राज्य की सरकार ने नहीं किया है। और सारा जो केंद्र से आया है, जो भी खाद आया है, जो भी यूरिया आया है, उनको चोर बाजार में बेच करके वही चोर बाजार के माध्यम से किसानों को दुगने दाम के ऊपर बेचने का काम कांग्रेस सरकार कर रही है। इसका तीव्र रीति से हम विरोध करते हुए आज भारतीय जनता पार्टी बीदर विधानसभा क्षेत्र की ओर से किसानों के क्षेत्र जनवाड़ा में हमने यह बृहद प्रतिभटना रखी थी। हम डिमांड कर रहे हैं कि जो केंद्र सरकार ने किसानों के लिए खाद दी है, यूरिया दिया है, उनको किसानों को पहुंचाने का काम राज्य सरकार करे, अन्यथा इसका परिणाम उनको भुगतना पड़ेगा।
ಸರ್, ಸರ್ಕಾರಲಿಂದ, ಕೇಂದ್ರ ಸರ್ಕಾರದಿಂದ ಎಷ್ಟು ಟನ್ ಬಂದಿದೆ ಬೀದರ್ಗೆ, ಕರ್ನಾಟಕಕ್ಕೆ? ನಿಮ್ಗೆ ಅದ್ರ ಮಾತಾಡಿದಾಗ ಏನಾರು ಗೊತ್ತಾಯ್ತಾ? ಬೀದರ್ ಡಿಸ್ಟಿಕ್ ಅಂತ ಈಗ ಯಾವುದೇ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಟನ್ ಬರುತ್ತೆ ಅಂತ ಏನಾರ ಮಾಹಿತಿ ಇದೆ ನಿಮ್ಗೆ?
ರಾಜ್ಯಕ್ಕೆ ಬರ್ತದೆ.
ಹೌದು.
ಸುಮಾರು 8 ಇದಕ್ಕಿಂತ ಜಾಸ್ತಿ ಬಂದಿದೆ. ಇವರು ಬರೀ ಮಾರಾಟ ಮಾಡಿದ್ದು ಸ್ವಲ್ಪ ಮಾತ್ರ, 1% ಮಾತ್ರ ಇವರು ತಂದಿದ್ದಾರೆ. ಬಾಕಿದೆಲ್ಲ ಕಾಳ ಸಂತೆಗೆ ಒಯ್ತಾ ಇದ್ದಾರೆ ಅವರು.
ಏನ್ ಅವ್ರದ್ದು ಏನ್?
ಲೆಟರ್ ಇದೆಯಾ ನೋಡಿ, ಕೇಂದ್ರ ಸರ್ಕಾರದಿಂದ 8,70,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್ ಯೂರಿಯಾ ಬಂದಿದೆ ಕೇಂದ್ರ ಸರ್ಕಾರದಿಂದ.
ಹಾಂ ಸರ್. ಕೇಂದ್ರ ಸರ್ಕಾರ. ಓಕೆ ಸರ್.
ಇಂದು 5,25,000 ಮೆಟ್ರಿಕ್ ಟನ್ ಯೂರಿಯಾ ಮಾತ್ರ ರಾಜ್ಯ ಸರ್ಕಾರ ಮಾರ್ಕೆಟ್ನಲ್ಲಿ ತಂದಿದೆ. 8,70,000 ಮೆಟ್ರಿಕ್ ಸಾವಿರಕ್ಕೂ ಹೆಚ್ಚು ಮೆಟ್ರಿಕ್ ಟನ್ ಬರಬೇಕಾದ್ರೆ 2 ಲಕ್ಷ ಮಾತ್ರ 50,000 ಮಾತ್ರ ಇವರು ಮಾರ್ಕೆಟಿಗೆ ತಂದಿದ್ದಾರೆ. ಹಾಗಾದ್ರೆ ಬಾಕಿದೆಲ್ಲಿ ಹೋಯ್ತು ಅಂತ ನಾವು ಕೇಳ್ತಾ ಇದೀವಿ.
ಸರ್, ಬಾಕಿ ಇದೆಲ್ಲ ಐತಂದ್ರೆ ಅದು ಏನಾರ ಗೋದಾಮ್ಗೆ ನಿಮ್ಗೆ ಗೊತ್ತಿದೆ?
ಕಾಳ ಅವರೇ ಹೇಳ್ಬೇಕು, ರಾಜ್ಯ ಸರ್ಕಾರ ಹೇಳ್ಬೇಕು, ನೀವು ಎಲ್ಲಿ ಮಾರಾಟ ಮಾಡಿದ್ರಿ, ಯಾವ ಕಾಳ ಸಂತೆಯಲ್ಲಿ ನೀವು ಮಾರಾಟ ಮಾಡಿದ್ರಿ, ಯಾಕೆ ರೈತರಿಗೆ ಸಿಗ್ತಾ ಇಲ್ಲ? ಕಾಳ ಸಂತೆಯಿಂದ ದುಬಾರಿ ಬೆಲೆಗೆ ನೀವು ರೈತರಿಗೆ ಕೊಡ್ತಾ ಇದ್ರಲ್ಲ, ಅದಕ್ಕೆ ರಾಜ್ಯದ ಸರ್ಕಾರನೇ ಹೇಳಬೇಕು, ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು.
ಈಗ ರಾಜ್ಯ ಸರ್ಕಾರ ಏನದ, ಅಲ್ಲಿ ಯಾರೆಲ್ಲರೂ ಏನದ ರಸಗೊಬ್ಬರ ಏನ್ ಬರ್ಲಕ್ಕೆ ಅಂತ ಏಜೆನ್ಸಿ ಏನ್ ಕೊಟ್ಟಿರ್ತಾರಲ್ಲ, ಅವ್ರ ಏಜೆನ್ಸಿ ಅಂತ ಥ್ರೋ ಎಲ್ಲೆಲ್ಲಿ ಇದೆ ಏಜೆನ್ಸಿ ಅವ್ರದ್ದು? ಆ ಏಜೆನ್ಸಿ ಥ್ರೋ ಇದ್ದಾಗ ಏನದ ಅಲ್ಲಿ?
ನೋಡಿ, ಬರುವುದು ಮಾತ್ರ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ. ಇದಕ್ಕೆ ಲೈಬಲ್ ಆಗ್ತಾರೆ ಕರ್ನಾಟಕದ ಮುಖ್ಯಮಂತ್ರಿಗಳು.
ಹೌದು ಸರ್.
ಇದು ರೈತರು ಅನ್ನದಾತರ ಸಮಸ್ಯೆ, ಇದು ರೈತರ ಸಮಸ್ಯೆ. ರೈತರಿಗೆ ಮುಟ್ಟಬೇಕಲ್ಲ ಅದು.
ಹೌದು ಸರ್.
ರೈತರಿಗೆ ಮುಟ್ಟಿಸುವಂತ ಗಮನಿಸುವಂತ ಕೆಲಸ ಯಾರು ಮಾಡಬೇಕು? ಮುಖ್ಯಮಂತ್ರಿಗಳು ಮಾಡಬೇಕು. ಹಾಗಾದ್ರೆ ಈಗ ಕಾಳ ಸಂತೆಯಲ್ಲಿ ಮಾರಾಟ ಆಗ್ಬೇಕಂದ್ರೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಕಣ್ಮುಚ್ಚಿದಾರೆ ಅಂತೇಳಿ ಅನಿಸುತ್ತೋ ಇಲ್ಲೋ?
ಹ್ಞೂ ಸರ್.
ಅದಕ್ಕೆ ಎಲ್ಲಾ ರಸಗೊಬ್ಬರ ಎಲ್ಲಿ ಮುಚ್ಚಿಟ್ಟಿರ, ಯಾವ ಕಾಳ ಸಂತೆಯಲ್ಲಿ ಕೊಟ್ಟರು ಅದನ್ನ ವಾಪಸ್ ತಂದು ರೈತರಿಗೆ ಕೊಡ್ರಿ ಅಂತ ನಾವು ಹೇಳ್ತಾ ಇದ್ವಿ. ನಾವು ಕೇಂದ್ರ ಸರ್ಕಾರ ಕೊಟ್ಟಿದ್ದು ಕೇಳ್ತಾ ಇದ್ದೀವಿ, ಇವರಂತೂ ಏನು ಕೊಡ್ತಾ ಇಲ್ಲ, ಇವರಂತೂ ಏನೂ ಕೊಡ್ತಾ ಇಲ್ಲ ರೈತರಿಗೆ. ಕೇಂದ್ರ ಸರ್ಕಾರ ಏನು ಕೊಟ್ಟಿದೆ ಅದನ್ನು ಮಾತ್ರ ಕೊಡ್ರಿ ಅಂತ ಹೇಳ್ತಾ ಇದೀವಿ ನಾವು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಿರುವ 8,70,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್, ಅದರಲ್ಲಿ ಕೇವಲ 2,50,000 ಮೆಟ್ರಿಕ್ ಟನ್ ಮಾತ್ರ ಮಾರ್ಕೆಟಿಗೆ ತಂದಂತಹ ಕಾಂಗ್ರೆಸ್ ಇವತ್ತು ಬಾಕಿ ಉಳಿದಂತ 6,000 ಲಕ್ಷಕ್ಕಿಂತ ಹೆಚ್ಚಿಗೆ ಮೆಟ್ರಿಕ್ ಟನ್ ಗೊಬ್ಬರ, ರಸಗೊಬ್ಬರ, ಯೂರಿಯಾ ಎಲ್ಲಿ ಮುಚ್ಚಿಟ್ಟಾರೆ ಹೇಳಬೇಕು. ಎಲ್ಲಿ ಯಾವ ಕಾಳ ಸಂತೆಯಲ್ಲಿ ತಾವು ಮಾರಾಟ ಮಾಡಿದ್ರಿ? ಇವತ್ತು ಅದೇ ಕಾಳ ಸಂತೆಯಿಂದ ರೈತರು ದುಬಾರಿ ಹಣವನ್ನು ಕೊಟ್ಟು ಖರೀದಿ ಮಾಡುವಂತದ್ದಾಗಿದೆ. ಅದಕ್ಕೋಸ್ಕರ ಇದನ್ನ ವಿರೋಧ ಮಾಡಲಿಕ್ಕೆ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಇಲ್ಲಿಯೂ ಕೂಡ ಆಗಿದೆ. ನಾವು ಯಾವ ಕಾಳ ಸಂತೆಯಲ್ಲಿ, ಯಾಕಂದ್ರೆ ಇದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರ ಕೊಟ್ಟಿದೆ, ರಾಜ್ಯ ಸರ್ಕಾರ ಯಾವ ಸಂತೆಯಲ್ಲಿ ಮಾರಿದ ಮುಖ್ಯಮಂತ್ರಿಗಳು ಹೇಳಬೇಕು. ಯಾಕಂದ್ರೆ ಅವರೇ ಜವಾಬ್ದಾರರು. ಅದು ಎಲ್ಲಿದೆ ಅದನ್ನ ವಾಪಸ್ ತಂದು ರೈತರಿಗೆ ಮುಟ್ಟಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಗಳು ಮಾಡಬೇಕು ಅನ್ನುವಂತಹ ಬೇಡಿಕೆ ನಮ್ದಿದೆ. ಅಕಸ್ಮಾತ್ ನೀವಂತೂ ಏನು ಕೊಟ್ಟಿಲ್ಲ, ಆದ್ರೆ ಕೇಂದ್ರ ಸರ್ಕಾರ ಕೊಟ್ಟಿದ್ದು ಮುಚ್ಚಿಡ್ತಾ ಇದ್ರಿ. ನೀವು ಇದನ್ನ ಮುಚ್ಚಿದ್ರೆ ಮುಂದಿನ ದಿನಮಾನಗಳಲ್ಲಿ ಅನ್ನದಾತರ ಹಿಡ್ಕೊಂಡು ಸೇರ್ಕೊಂಡು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ.
ಸರ್, ಈಗ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಾರೆ ನಮ್ಮ.
ನೋಡಿ, ಕೇಂದ್ರ ಸರ್ಕಾರ ಕೊಟ್ಟಿದ್ದು ಅಥೆಂಟಿಕ್ ಆಗಿ ಇದೆ, ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಬಂದಿದೆ ಕೇಂದ್ರದಿಂದ. ಈಗ ತಮ್ಮ ಕಳ್ಳತನವನ್ನ ಮುಚ್ಚಲಿಕ್ಕೆ ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೊಡಿಸುವಂತ ಕೆಲಸವನ್ನ ಕಾಂಗ್ರೆಸ್ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ರಾಜಾರೋಷವಾಗಿ ಎಷ್ಟು ಕೊಟ್ಟಿದ್ದಾರೆ ಅಂತೇಳಿ ರೆಕಾರ್ಡ್ ಇದೆ. ಇವ್ರು ಎಷ್ಟು ಮಾರ್ಕೆಟ್ ತಂದ್ರ ಇವ್ರದೇನು ಇಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿದ್ದೆ, ಅದರಲ್ಲಿ ಎಷ್ಟು ತಂದಾರೆ ಅಂತೇಳಿ ಜನರ ಮುಂದೆ ಇದೆ. ಬಾಕಿದೆಲ್ಲಿ ಹೋಯ್ತು ಅಂತೇಳಿ ನಾವು ಕೇಳ್ತಾ ಇದೀವಿ.
पार्टी बीदर विधानसभा की ओर से आज किसानों के गोबरी को लेकर के, यूरिया को लेकर के आज बड़ा आंदोलन रास्ता रोको के माध्यम से हमने यहाँ जनवाड़े में किया है। केंद्र सरकार ने राज्य सरकार को 8,70,000 से ज़्यादा मैट्रिक टन रसगोबर और यूरिया दिया है और आज तक राज्य की सरकार ने केवल 2,50,000 मैट्रिक टन ही किसानों के पास भेजा है, तो बाकी का 6,000 से ज़्यादा कहां पर गया? राज्य सरकार ने किनको दिया? किसानों को पहुंचाने का काम राज्य सरकार का है। केंद्र सरकार, इन्होंने राज्य सरकार तो दिया नहीं है, जो केंद्र सरकार ने दिया है उसको चोर बाजार में बेचने का काम कांग्रेस सरकार कर रही है। आज हम डिमांड कर रहे हैं, जो भी किसानों के लिए केंद्र सरकार ने रसगोबर यूरिया दिया है उस